ಸೊ
ಮನೆಯಲ್ಲಿ ಸರ್ ಈಗ ಸಿನಿಮಾಗಳಂತ ಬಂದಾಗ, ಕತೆಗಳಂತ ಬಂದಾಗ ಕೇ ಅವ್ರು ನಿಮ್ಮ ಜೊತೆ ಕೂತ್ಕೊಂಡು ಕೇಳ್ತಾರಾ? ಯಾವ ಥರ ಸಪೋರ್ಟ್ ಮಾಡ್ತಾರೆ ನಿಮ್ಮ ಹಸ್ಬೆಂಡ್ ಅಂತ ಹೇಳಿ? ಅವರು ನಟರು ಕೂಡ ಹೌದು, ಆದರೂ ನಿಮ್ಗೊಂದು ಸಪೋರ್ಟ್, ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿದ್ರೆ ಯಾವೆಲ್ಲ ರೀತಿಯಲ್ಲಿ ಟಿಪ್ಸ್ ಕೊಡ್ತಾರೆ ಅಂತ ಹೇಳಿ?
ಖಂಡಿತ ಡಿಸ್ಕಸ್ ಮಾಡೋದಿದ್ದೇ ಇದೆ ಯಶೋದ. ನಾವು ಗಂಡ ಹೆಂಡತಿ ಅನ್ನೋದಕ್ಕೆ ಮುಂಚೆ ಫ್ರೆಂಡ್ಸ್ ಆ್ಯಂಡ್ ಒಂದೇ ಪ್ರೊಫೆಷನಲ್ ಇರೋವಂಥ ಇಬ್ಬರು ವ್ಯಕ್ತಿಗಳು. ಸೊ ಹಾಗಾಗಿ ಅವ್ರ ಕಥೆಗಳನ್ನ ನಾನು ಕೇಳೋದು, ನನ್ನ ಕಥೆಗಳನ್ನ ಅವ್ರು ಕೇಳೋದು. ಸುಮಾರು ಸರಿ ರೀಡಿಂಗ್ ಆಗೋವಾಗ ಅಥವಾ ನಮ್ಗೆ ನರೇಷನ್ ಆಗೋವಾಗಲೇ ಜೊತೇಲಿ ಕೂತ್ಕೊಂಡೇ ಕೇಳ್ತೀವಿ. ಇಲ್ಲ ಏನೋ ಬ್ಯುಸಿ ಇದ್ವಿ ಅಂದರೆ ಅವ್ರಿಗೆ ನಾನು ಆಮೇಲೆ ಹೇಳ್ತೀನಿ, ಇಲ್ಲ ಅವ್ರು ನನಗೆ ಆಮೇಲೆ ಹೇಳ್ತಾರೆ. ಆ ಡಿಸ್ಕಷನ್ ಅಂತೂ ಆಗೇ ಆಗತ್ತೆ. ಡಿಸ್ಕಸ್ ಮಾಡದೆ ಏನು ನಾನು ಡಿಸಿಷನ್ಸ್ ತೊಗೊಳ್ಳೋದೇ ಇಲ್ಲ. ಆ್ಯಂಡ್ ಅಮ್ಮನ ಹತ್ರನೂ ಡಿಸ್ಕಸ್ ಮಾಡ್ತೀನಿ, ಯಾಕಂದರೆ ಅಮ್ಮನ ಎಕ್ಸ್ಪೀರಿಯನ್ಸ್ ಮುಂಚೆ ಎಲ್ಲ ಅಮ್ಮನೇ ಕಥೆ ಕೇಳಿ ಇದು ಮಾಡ್ತಾಯಿದ್ರು. ಸೊ ಅಮ್ಮನ ಹತ್ರನೂ ಡಿಸ್ಕಸ್ ಮಾಡ್ತೀನಿ, ಈ ರೀತಿ ಇದೆ. ನಮ್ಮ ಅತ್ತೆಗೆ ಏನಂದರೆ ತುಂಬ ಇಷ್ಟ ಅವ್ರಿಗೆ, ನಾನಾಗಲಿ ರಘು ಅವರಾಗಲಿ ಯಾವ್ದು ಮಾಡಿದ್ರು ಹೇ ತುಂಬ ಚೆನ್ನಾಗಿದೆ <laughs> ಅಂತ ಆ ಥರ ರಿಯಾಕ್ಷನ್ ಅವ್ರದ್ದು. ಸೊ ಅವ್ರಿಗಷ್ಟು ಜಡ್ಜ್ಮೆಂಟ್ ಕಥೆ ಬಗ್ಗೆ ಇದ್ರ ಬಗ್ಗೆ ಜಡ್ಜ್ಮೆಂಟ್ ಸಿಗಲ್ಲ, ಬಟ್ ಟ್ರೇಲರು ಇದು ಎಲ್ಲ ಅವ್ರಿಗೆ ತೋರಿಸ್ತೀವಿ ಫಸ್ಟೇನೆ ತೋರಿಸಿ ಸಿ ಹೆಂಗೆ ಅನಿಸ್ತಾ ಇದೆ, ಯಾಕಂದರೆ ಅವರೊಂದು ಆಡಿಯನ್ಸ್ ಅವರು ಅಲ್ವಾ, ಅವ್ರು ಥಿಯೇಟ್ರಿಗೆ ಹೋಗಿ ತುಂಬ ಎಂಜಾಯ್ ಮಾಡ್ತಾರೆ ಸಿನಿಮಾನ. ಮತ್ತೆ ಎಲ್ಲ ಭಾಷೆಗಳು ಎಲ್ಲನೂ ಥಿಯೇಟ್ರಿಗೆ ಹೋಗಿ ಒಂದೊಂದ್ಸರಿ ಒಬ್ಬರೊಬ್ಬರೇ ಹೋಗ್ಬಿಡ್ತಾರೆ, ಯಾಕೆ ಟೈಮ್ ಮ್ಯಾಚ್ ಆಗಿಲ್ಲ ಅಂದರೆ ಆ ಸರಿ ನಾನು ಹೋಗ್ಬಿಡ್ತೀನಿ ಟಿಕೆಟ್ ಮಾಡಿಸ್ಬಿಡು ಅಂದ್ಬಿಟ್ಟು ಒಬ್ಬರೇ ಹೋಗ್ಬಿಡ್ತಾರೆ ಮಾಲ್ಗೆ. ಸೊ ಆ ಥರ ಅವ್ರ ಒಪಿನಿಯನ್ಸು ತೊಗೋತೀವಿ. ಸೊ ನಾನು ಸಿನಿಮಾ ವಿಷಯದಲ್ಲಿ ಡಿಸೈಡ್ ಮಾಡುವಾಗ ಅಮ್ಮನ ಒಪಿನಿಯನು, ರಘು ಅವ್ರ ಡೀಪ್ ಡಿಸ್ಕಷನ್ ಆಗಿ ಇದು ಹಿಂಗೆ ಓಕೆನಾ, ಮಾಡ್ಬೋದಾ ಇಲ್ವಾ ಎಲ್ಲನೂ. ಆ್ಯಂಡ್ ರಘು ಅವರು is very involved ಸಿನಿಮಾನಲ್ಲಿ. ನಾನಿವಾಗ ಕಥೆ ಕೇಳ್ತೀನಿ, ಪಾತ್ರ ಇವಾಗ ಇಷ್ಟು ವರ್ಷ ಆಯಿತು, ಇಷ್ಟು ಸಿನಿಮಾಗಳಾಯಿತು, ಒಂದೊಂದ್ಸರಿ you don't get deeply involved. ಮಾಡೋ ಕೆಲಸನ ಮನಸಾರೆ ಹಂಡ್ರೆಡ್ ಪರ್ಸೆಂಟ್ ಹಾಕಿ ಕೆಲಸ ಮಾಡ್ತೀವಿ, ಬಟ್ ನಮ್ಮ ಬಿಟ್ಟು ಎಷ್ಟಿದೆ ಅಷ್ಟು ಮಾತ್ರ ಒಂದೊಂದ್ಸರಿ ನಾವು ಇನ್ವಾಲ್ವ್ ಆಗಿರ್ತೀವಿ, ಬೇರೆ ನಮಗೆ ಗೊತ್ತಿರಲ್ಲ. ರಘು ಅವ್ರು ಹಾಗಲ್ಲ, ಅವರು ಟೆಕ್ನಿಕಲಾಗಿ ಇನ್ವಾಲ್ವ್ ಆಗ್ತಾರೆ. ಯಾ ಏನು camera, music, background score, technically he has a lot of knowledge. Direction ಸೈಡಲ್ಲಿ ತುಂಬ ಒಲವಿದೆ ಅವ್ರಿಗೆ. ಸೊ ಆ ರೀತಿ ತುಂಬ ಬೇರೆ ಪಾಯಿಂಟ್ಸ್ ಕೊಡ್ತಾರೆ. ಸೊ ಏನಾಗುತ್ತೆ, ರಾಜ್ ಆಗಲಿ ಅವಿನಾಶ್ ಆಗಲಿ ಫಸ್ಟ್ ಬಂದು ಟ್ರೈಲರ್ ಅವ್ರಿಗೆ ತೋರಿಸಿದ್ದು, sir you please watch sir, ನೀವು ನೋಡಿ ನಮಗೆ ನಿಮ್ಮ ಫೀಡ್ಬ್ಯಾಕ್ ಕೊಡಿ ಅಂತ. ಸೊ ಆ ರೀತಿ ಡೆಫಿನೆಟ್ಲಿ ಒಬ್ರಿಗೊಬ್ರು ಸಪೋರ್ಟ್ ಮಾಡೋದು, ಇನ್ಪುಟ್ಸ್ ಕೊಡೋದು ಇದ್ದೇ ಇದೆ ಯಶೋದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.